ಇಂದಿನ ಅಡಿಕೆ ರೇಟು, Arecanut price today. ಅಡಿಕೆ ಆಪಿ ಸರಾಸರಿ ಚಿತ್ರದುರ್ಗ 40,600ರಿಂದ 41,000, ಸರಾಸರಿ 40,800. ಆಪಿ ಸರಾಸರಿ ಯಲ್ಲಾಪುರ 72,421ರಿಂದ 78,999, ಸರಾಸರಿ 78,999. ಹಸಿ ಅಡಿಕೆ ಮಡಿಕೇರಿ 4,000. ಬೆಟ್ಟೆ ಸರಾಸರಿ ಶಿವಮೊಗ್ಗ 63,399ರಿಂದ 70,619, ಸರಾಸರಿ 58,569. ಬೆಟ್ಟೆ ಸರಾಸರಿ ಸಿರ್ಸಿ 40,899ರಿಂದ 57,899, ಸರಾಸರಿ 49,802. ಬಿಳೆಗೋಟು ಸರಾಸರಿ ಸಿರ್ಸಿ 25,555ರಿಂದ 46,099, ಸರಾಸರಿ 35,266. ಬಿಳೆಗೋಟು ಯಲ್ಲಾಪುರ 16,891ರಿಂದ 37,899, ಸರಾಸರಿ 33,986. ಬಿಳೆಗೋಟು ಸಿದ್ದಾಪುರ 26,109 ರಿಂದ 36,589, ಸರಾಸರಿ 34,709. ಚಾಲಿ ಸರಾಸರಿ ಕುಮಟ 44,019ರಿಂದ 48,599, ಸರಾಸರಿ 40,899. ಚಾಲಿ ಸಿರ್ಸಿ 44,608ರಿಂದ 49,650, ಸರಾಸರಿ 47,770. ಚಾಲಿ ಯಲ್ಲಾಪುರ 39,689ರಿಂದ 49,133, ಸರಾಸರಿ 48,001. ಚಾಲಿ ಸಿದ್ದಾಪುರ 41,699ರಿಂದ 48,299, ಸರಾಸರಿ 46,899. ಚಿಪ್ಪು ಕುಮಟ 27,029 ರಿಂದ 36,999, ಸರಾಸರಿ 34,679. ಕೋಕಾ ಪುತ್ತೂರು 20,000ರಿಂದ 34,500, ಸರಾಸರಿ 28,000. ಕೋಕಾ ಕುಮಟ 12,090ರಿಂದ 30,189, ಸರಾಸರಿ 25,419. ಕೋಕಾ ಯಲ್ಲಾಪುರ 12,610ರಿಂದ 31,201, ಸರಾಸರಿ 25,899. ಕೋಕಾ ಸಿದ್ದಾಪುರ 21,899ರಿಂದ 32,899, ಸರಾಸರಿ 28,899. ಅಡಿಕೆ ಫ್ಯಾಕ್ಟ್ರಿ ಕುಮಟ 5,979 ರಿಂದ 23,629, ಸರಾಸರಿ 19,869. ಅಡಿಕೆ ಗೊರಬಲು ಶಿವಮೊಗ್ಗ 19,000ದಿಂದ 41,609, ಸರಾಸರಿ 39,260. ಅಡಿಕೆ ಹಳೆ ಚಾಲಿ.
ಕುಂದಾಪುರ 40,000ದಿಂದ 53,000, ಸರಾಸರಿ 51,500. ಅಡಿಕೆ ಹೊಸ ಚಾಲಿ ಕುಂದಾಪುರ 30,000ದಿಂದ 39,000, ಸರಾಸರಿ 36,000. ಹೊಸ ಚಾಲಿ ಸರಾಸರಿ ಕುಮಟ 33,089ರಿಂದ 36,099, ಸರಾಸರಿ 34,879. ಅಡಿಕೆ ಕೆಂಪುಗೋಟು ಚಿತ್ರದುರ್ಗ 34,100ರಿಂದ 24,500, ಸರಾಸರಿ 34,300. ಚಾಲಿ ಸಿರ್ಸಿ 44,608ರಿಂದ 49,650, ಸರಾಸರಿ 47,770. ಚಾಲಿ ಯಲ್ಲಾಪುರ 39,689ರಿಂದ 49,133, ಸರಾಸರಿ 48,001. ಚಾಲಿ ಸಿದ್ದಾಪುರ 41,699ರಿಂದ 48,299, ಸರಾಸರಿ 40,899. ಚಿಪ್ಪು ಕುಮಟ 27,029, 36ರಿಂದ 36,999, ಸರಾಸರಿ 34,760 679. ಕೋಕಾ ಪುತ್ತೂರು 20,000ದಿಂದ 34,500, ಸರಾಸರಿ 28,000. ಕೋಕಾ ಕುಮಟ 12,090ರಿಂದ 30,189, ಸರಾಸರಿ 25,419. ಕೋಕಾ ಯಲ್ಲಾಪುರ 12,610ರಿಂದ 34,201, ಸರಾಸರಿ 25,899. ಕೋಕಾ ಸಿದ್ದಾಪುರ 21,899ರಿಂದ 32,899, ಸರಾಸರಿ 28,899. ಅಡಿಕೆ ಫ್ಯಾಕ್ಟ್ರಿ ಕುಮಟ 5,979ರಿಂದ 23,029, ಸರಾಸರಿ 19,869. ಅಡಿಕೆ ಗೊರಬಲು ಶಿವಮೊಗ್ಗ 19,000ದಿಂದ 41,699, ಸರಾಸರಿ 39,280. ಅಡಿಕೆ ಹಳೆ ಚಾಲಿ ಕುಂದಾಪುರ 40,000ದಿಂದ 53,000, 51,500 ಸರಾಸರಿ. ಅಡಿಕೆ ಹೊಸ ಚಾಲಿ ಕುಂದಾಪುರ 30,000ದಿಂದ 39,000, ಸರಾಸರಿ 36,000. ಹೊಸ ಚಾಲಿ ಕುಮಟ 33,089ರಿಂದ 36,999, ಸರಾಸರಿ 34,879. ಅಡಿಕೆ ಕೆಂಪುಗೋಟು ಚಿತ್ರದುರ್ಗ 34,100ರಿಂದ 34,500, 34,300 ಸರಾಸರಿ. ಕೆಂಪುಗೋಟು ಸಿರ್ಸಿ 23,300ರಿಂದ 36,123, ಸರಾಸರಿ 30,937. ಕೆಂಪುಗೋಟು ಯಲ್ಲಾಪುರ 16,899ರಿಂದ 36,099, ಸರಾಸರಿ 33,315. ಕೆಂಪುಗೋಟು ಸಿದ್ದಾಪುರ 24,219ರಿಂದ 34,399, ಸರಾಸರಿ 31,399.
ಅಡಿಕೆ ನ್ಯೂ ವೆರೈಟಿ ಪುತ್ತೂರು 26,000ದಿಂದ 40,000, ಸರಾಸರಿ 30,500. ನ್ಯೂ ವೆರೈಟಿ ಬಂಟ್ವಾಳ 28,000ದಿಂದ 37,000, ಸರಾಸರಿ 29,000. ನ್ಯೂ ವೆರೈಟಿ ಬೆಳ್ತಂಗಡಿ 28,000ದಿಂದ 40,000, ಸರಾಸರಿ 31,000. ನ್ಯೂ ವೆರೈಟಿ ಶಿವಮೊಗ್ಗ 50,000ದಿಂದ 59,289, ಸರಾಸರಿ 58,596. ಇನ್ನು ಕಾಳು ಮೆಣಸಿನ ರೇಟು ಮಡಿಕೇರಿ 35,000ದಿಂದ 50,000, ಸರಾಸರಿ 40,000. ಸಿರ್ಸಿ ಕಾಳುಮೆಣಸು 65,070ರಿಂದ 68,699, ಸರಾಸರಿ 66,570. ಕರಿ ಕಾಳುಮೆಣಸು ಕುಮಟ 3,500ರಿಂದ 3,500. ಕಾಳುಮೆಣಸು ಯಲ್ಲಾಪುರ 50,000ದಿಂದ 67,101, ಸರಾಸರಿ 65,299. ಇದು ಇವತ್ತಿನ ಅಡಿಕೆಯ ಹಾಗೂ ಕಾಳುಮೆಣಸಿನ ರೇಟು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.